ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ನನ್ನ ವಿಡಿಯೋ ಅಲ್ಲಿ ಯಾರ್ಯಾರೆಲ್ಲ ನೋಡಿರ್ತಾರೋ ಹಿಂದಿನ ದಿನದ ಬಗ್ಗೆ ಯಾವುದ್ರ ಬಗ್ಗೆ ಮಾಹಿತಿ ನೀಡ್ತೀನಿ ಅನ್ನತಕ್ಕಂಥ ವಿಚಾರ ತಮಗೆಲ್ಲ ತಿಳಿದಿರುತ್ತೆ. ಹಾಗಾಗಿ ಈ ಇವತ್ತಿನ ಹಿಂದಿನ ದಿನದ ಮಾಹಿತಿ ಯಾವುದ್ರ ಬಗ್ಗೆ ನಾನು ಕೊಡ್ತೀನಪ್ಪ ಅನ್ನೋದು, ರೈತ ಹಾಗೂ ರೈತನ ಮಕ್ಕಳಿಗೋಸ್ಕರ ನಾನು ಕೊಡ್ತೀನಿ ಹಿಂದಿನ ವಿಡಿಯೋಲ್ಲಿ ಅಂತ ಹೇಳಿದ್ದೆ. ಹಾಗಾಗಿ ನಮ್ಮ ದೇಶಕ್ಕೆ ಹೇಗೆ ಒಬ್ಬ ರೈತನು ಹಾಗೂ ಒಬ್ಬ ಯೋಧನು ಇಬ್ಬರು ಅವಶ್ಯಕತೆ ಹೇಗೆ ಇದೆಯೋ, ಹಾಗಾಗಿ ನನ್ನ ಈ ಒಂದು ವಿಡಿಯೋ ಸಣ್ಣ ಒಂದು ಸಹಾಯ ಆಗಲಿ ಅಂತ, ರೈತರಿಗೆ ಸಹಾಯ ಆಗಲಿ ಅನ್ನತಕ್ಕಂಥ ಒಂದು ಈ ವಿಡಿಯೋನ ಬಿಡ್ತಾ ಇದ್ದೀನಿ. ಅಂದರೆ ಅವ್ರಿಗೊಂದು ಸಹಾಯ ಆಗಲಿ ಅಂತ, ಹೇಗೆ ನಮ್ಮ ರೈತರು ಒಂದು ಯಾವ ವಿಚಾರಕ್ಕೆ ಏನು ಮಾಹಿತಿ ಅನ್ನತಕ್ಕಂಥ ಮಾಹಿತಿ ತಮಗೆ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಹೇಗೆ ಯಾವ ಕಾರಣಕ್ಕೆ ನಾನು ರೈತರಿಗೆ ಈ ವಿಡಿಯೋ ಬಿಡ್ತಾ ಇದ್ದೀನಿ ಅಪ್ಪ ಅಂದರೆ, ತಮಗೆಲ್ಲ ತಿಳಿದ ಹಾಗೆ ರೈತನಿಗೆ ಅವಶ್ಯಕತೆ ಇರತಕ್ಕಂಥ ಮಾಹಿತಿ ಏನು, ರೈತನಿಗೆ ಏನಪ್ಪ ಅದು ಅನ್ನೋದಾದರೆ, ಒಬ್ಬ ಮನುಷ್ಯ ಆಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಯಾವುದೇ ಒಂದು ಗಿಡ ಮರಗಳ ಯಾವುದೇ ಆಗಿರ್ಬೋದು, ಎಲ್ಲದಕ್ಕೂ ಬೇಕಿರೋದು ಏನಪ್ಪ ಅಂದರೆ ನೀರಿನ ವಿಚಾರ. ಅಂದರೆ ನೀರು ಅತಿ ಅವಶ್ಯಕತೆ ಇರತಕ್ಕಂಥ ವಿಚಾರ. ಹಾಗಾಗಿ ಅವ್ರಿಗೆ ಬೇಕಾಗಿರೋದು ನೀರು. ಅಂದರೆ ನೀರು ಅವ್ರಿಗೆ ಯಾವ ಸಮಯದಲ್ಲಿ, ಅಂದರೆ ಅವ್ರಿಗೆ ಯಾವ ಸಮಯದಲ್ಲಿ ಒಂದು ಏನು ಒಂದು ಇವಾಗ ಈಗಿನ ಕಾಲದಲ್ಲಿ ಬೋರ್ ಅಂತ ಹೇಳ್ತಾರೆ, ಅಂದಿನ ಕಾಲದಲ್ಲಿ ಬಾವಿಗಳನ್ನ ತೋಡ್ತಾ ಇದ್ರು. ಆ ಒಂದು ನೀರಿನ ಯಾವ ಸಮಯದಲ್ಲಿ ಬೋರ್ ಹಾಕ್ಸಿದ್ರೆ ನೀರು ಸಿಗುತ್ತೆ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ಕೊಡ್ತೀನಿ. ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ಏನ್ ಮಾಡ್ತಾ ಇದ್ರಪ್ಪ ಅನ್ನತಕ್ಕಂಥ ಮಾಹಿತಿ. ಅಂದ್ರೆ ಹಿಂದಿನ ನಮ್ಮ ಹಿರಿಯರಿಗೆ ಸಾಕಷ್ಟು ಮಾಹಿತಿ ಗೊತ್ತಿತ್ತು. ಏನ್ ಮಾಡ್ತಾ ಇದ್ರು? ಹಾಗಾಗಿ ಒಂದು ಸಣ್ಣದಾದ ಕಥೆಯ ಮೂಲಕ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ನಮ್ಮ ಹಿರಿಯರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಇಬ್ಬರು ಅಥವಾ ಐದು ಜನ ಅವ್ರಿಗೆ ಗಂಡು ಮಕ್ಕಳು ಅನ್ನೋರು ಇದ್ದೇ ಇರ್ತಾ ಇದ್ರು. ಅಂದ್ರೆ ಅವ್ರ ಮನೇಲಿ ಇದ್ದೇ ಇರ್ತಾ ಇದ್ರು. ಬೆಳಗ್ಗೆಯಿಂದ ಸಂಜೆಯ ತನಕ ಆ ಒಂದು ಆರ ಹೊಲದಲ್ಲಿ ದುಡಿದು ರಾತ್ರಿ ವೇಳೆಯಲ್ಲಿ ಒಂದು ಊಟದ ನಂತರದ ಮೇಲೆ ಅವರ ಜಾಗಕ್ಕೆ ಹೋಗಿ ಅಂದ್ರೆ ಬಾವಿಯನ್ನು ತೋಡ್ತಾ ಇದ್ರು. ಅದು ಯಾವಾಗಪ್ಪ ಅಂದ್ರೆ ಒಂದು ಬೇಸಿಗೆ ಕಾಲದ ಮುಂಚಿತವಾಗಿ ಯಾವುದೇ ಒಂದು ಬಾವಿಯನ್ನು ತೋಡ್ಬೇಕು ಅಂದ್ರೆ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಮಳೆಯ ಕಾಲದ ನಂತರದ ಮೇಲೆ ಅಂದ್ರೆ ಅಕ್ಟೋಬರ್ ನವೆಂಬರ್ ಆ ಹತ್ತಿರದ ತಿಂಗಳಲ್ಲಿ, ಆ ತಿಂಗಳಲ್ಲಿ ಬಾವಿ ಅನ್ನೋದನ್ನ ತೋಡಲಿಕ್ಕೆ ಶುರು ಮಾಡ್ತಾ ಇದ್ರು. ಒಂದು ಬೇಸಿಗೆ ಕಾಲದ ಒಳಗಾಗಿ, ಅಂದ್ರೆ ಆ ಬೇಸಿಗೆ ಕಾಲ ಬರೋದ್ ಒಳಗಾಗಿ ಅವ್ರಿಗೆ ಒಂದು ಬಾವಿ ಸಂಪೂರ್ಣವಾಗಿ ಆಗ್ತಾ ಇತ್ತು. ಹಾಗಾಗಿ ಯಾವ ಸಮಯ ತಮಗೆಲ್ಲ ತಿಳಿದಿದೆ, ಏನೋ ಒಂದು ಅವರು ರಾತ್ರಿ ವೇಳೆಯಲ್ಲಿ ದುಡಿತಾ ಇದ್ರು ಅಂದ್ರೆ ಒಂದು ತೋಡ್ತಾ ಇದ್ರು ಅಂತ ಒಂದು ಹೇಳಿದೆ. ಆದ್ರೆ ಆ ರಾತ್ರಿ ವೇಳೆಯಲ್ಲಿ ಬೆಳಕಿರ್ತಾ ಇರ್ಲಿಲ್ಲ. ಏನ್ ಅವ್ರು ಹೇಗ್ ಮಾಡ್ತಾ ಇದ್ರು? ಆದ್ರೆ ಆಗಿನ ಕಾಲದಲ್ಲಿ ಬೆಳಕು ಅಂದ್ರೆ ಯಾವ ಬೆಳಕಲ್ಲಿ ಅಂದ್ರೆ ತುಳಿತಾ ಒಂದು ತೋಡ್ತಾ ಇದ್ರಪ್ಪ ಅಂದ್ರೆ ಚಂದ್ರನ ಬೆಳಕು. ಯಾಕಂದ್ರೆ ಆ ಚಂದ್ರನ ಬೆಳಕಲ್ಲಿ ತೋಡಕಾರೆ ಅವ್ರಿಗೆ ಒಂದು ಸಮಯ ಹೋಗೋದು ಗೊತ್ತಾಗ್ತಾ ಇರ್ಲಿಲ್ಲ, ಮತ್ತೆ ಅವ್ರಿಗೆ ಒಂದು ಏನ್ ಆಯಾಸ ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ. ಆ ಚಂದ್ರನು ಒಂದು ವೃದ್ಧಿ ಚಂದ್ರ ಇರತಕ್ಕಂಥ ಸಮಯ ಅಂದ್ರೆ ಈಗಿನ ಕಾಲದಲ್ಲಿ ನಮ್ಮ ಈ ಜ್ಯೋತಿಷ್ಯ ವಿದ್ಯೆಯನ್ನು ತಿಳಿದಂಥವ್ರಿಗೆ ಮಾತ್ರ ಗೊತ್ತು, ಹಾಗೂ ಕೆಲವೊಬ್ರಿಗೂ ಸಾಕಷ್ಟು ಜನಕ್ಕೆ ಈ ವೃದ್ಧಿ ಚಂದ್ರ ಕ್ಷೀಣಚಂದ್ರ ಅನ್ನತಕ್ಕಂಥ ಮಾಹಿತಿ. ಆದ್ರೆ ಈ ಎಲ್ಲರಿಗೂ ತಿಳಿರೋದಾದ್ರೆ ಫುಲ್ ಮೂನು ಹಾಫ್ ಮೂನು ಇಷ್ಟು ಮಾತ್ರ ಎಲ್ಲರಿಗೂ ಗೊತ್ತು. ಆದ್ರೆ ಚಂದ್ರನು ವೃದ್ಧಿ ಚಂದ್ರ ಬರೋ ತನಕ ಸಮಯ ಯಾವಾಗಪ್ಪ ಅಂದ್ರೆ ಸಪ್ತಮಿ ಅಮಾವಾಸ್ಯೆ ಆಗಿದ ನಂತರ ಸಪ್ತಮಿ ದಿನದ ನಂತರದ ಮೇಲೆ ಚಂದ್ರನು ವೃದ್ಧಿ ಆಗ್ಲಿಕ್ಕೆ ಹೋಗ್ತಾ ಇದ್ದ. ಆ ಸಮಯ ಶುರು ಮಾಡ್ತಾ ಇದ್ರು. ಅಂದ್ರೆ ಒಂದು ಚಂದ್ರ ಪಂಚಮಿ ದಿನದಿಂದ ಶುರು ಮಾಡ್ತಾ ಹೋಗಿ ಒಂದು ಕೃಷ್ಣ ಪಕ್ಷದ ಪಂಚಮಿಯ ಒಂದು ಕ್ಷೀಣ ಆಗೋ ತನಕ ಸಮಯ ಇನ್ನೇನ್ ಹತ್ರಕ್ಕೆ ಬರ್ತಾ ಇದೆ ಅಂದಂಗೆ, ಅಂದ್ರೆ ಒಂದು ಬೆಳಕು ಕಮ್ಮಿ ಆಗ್ತಾ ಇದೆ ಅನ್ನಂಗೆ ಅವರು ಭೂಮಿಯನ್ನು ತೋಡೋದನ್ನ ನಿಲ್ಲಿಸ್ತಾ ಇದ್ರು. ಮತ್ತೆ ಮುಂದಿನ ತಿಂಗಳು ಹೀಗೆ ಅಂದ್ರೆ ಹೀಗೆ ಒಂದು ಒಂದು ಬಾವಿಯಷ್ಟು ಎಷ್ಟು ಬೇಕೋ ಅಷ್ಟು ಒಂದು ನೀರು ಬರೋಷ್ಟು ಕಾಲನೂ ಅವ್ರು ತೋಡ್ತಾ ಇದ್ರು. ಅದು ಎಷ್ಟು ಸಮಯ ಬರ್ತಾ ಇತ್ತಂದ್ರೆ ಒಂದು ಬೇಸಿಗೆ ಕಾಲ ಹತ್ರ ಬರೋಷ್ಟರಲ್ಲಿ ಅವರು ಪೂರ್ಣವಾದ ಬಾವಿಯನ್ನು ತೋಡಿ ಮುಗಿಸ್ಬಿಡ್ತಾ ಇದ್ರು. ಅಷ್ಟೊತ್ತಿಗಾಗಲೇ ನೀರು ಅನ್ನೋದು ಬರ್ತಾ ಇತ್ತು. ಹಾಗೆ ಅವರು ನಕ್ಷತ್ರದ ವಿಚಾರನ ಒಬ್ಬ ಜ್ಯೋತಿಷ್ಯ ಹತ್ರನು ಕೇಳ್ಕೊಂತ ಇದ್ರು, ಯಾವ ಸಮಯದಲ್ಲಿ ನಾವು ಒಂದು ಬಾವಿಯನ್ನ ತೋಡ್ಬೇಕು ಮತ್ತೆ ಅನ್ನೋದು ಮಾಹಿತಿನ ಅವರು ಅವಾಗ್ಲೇ ತಿಳ್ಕೊಂತಾ ಇದ್ರು. ಆದ್ರೆ ಇವಾಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಯಾವ ಸಮಯ ಅಂತಾನೂ ನೋಡಲ್ಲ. ಏನಂದ್ರೆ ಯಾಕೋ ಗೊತ್ತಿಲ್ಲ ಬೋರ್ ಫೇಲ್ಯೂರ್ ಆಯ್ತು ಅಂತ ಮಾತ್ರ ಹೇಳ್ತಾರೆ. ಅದೇ ಹಿರಿಯರಿಗೆ ಗೊತ್ತಿತ್ತು ಯಾವ ಸಮಯದಲ್ಲಿ ಹಾಕ್ಸ್ಬೇಕು, ಯಾವ ಕಾಲದಲ್ಲಿ ಶುರು ಮಾಡ್ಬೇಕು, ಯಾವ ಕಾಲದಲ್ಲಿ ಮುಗಿಸ್ಬೇಕು ಅನ್ನೋದು. ಆದ್ರೆ ಇವಾಗಿನವ್ರಿಗೆ ಒಂದೇ ಗೊತ್ತಿರೋದು ಏನು ಅಂದ್ರೆ ಯಾವುದೇ ಟೈಮಲ್ಲಿ ನಮ್ಗೆ ಹಾಕ್ಸಿದೆ ಆದ್ರೆ ಒಂದು ನೀರಿನ ಅಂಶ ಬರುತ್ತೆ ಅನ್ನತಕ್ಕಂಥ ಮಾಹಿತಿ ಮಾತ್ರನೇ ತಿಳಿದಿದ್ದಾರೆ. ಆದ್ರೆ ನೀರು ಬರೋದು ಯಾವಾಗಪ್ಪ ಅಂದ್ರೆ ವೃದ್ಧಿ ಚಂದ್ರನು ಆಗೋತಕ್ಕಂಥ ಸಮಯ, ಅಂದ್ರೆ ಅಮಾವಾಸ್ಯೆ ಆಗಿ ಸಪ್ತಮಿ ತಿಥಿ, ಅಂದ್ರೆ ಸಪ್ತಮಿ ತಿಥಿ ಅಂದ್ರೆ ಆ ಸಮಯದಲ್ಲಿ ಚಂದ್ರನು ವೃದ್ಧಿ ಆಗ್ತಾ ಹೋಯ್ತಾನೆ. ಕೃಷ್ಣ ಪಕ್ಷದ ಒಂದು ಪಂಚಮಿ ದಿನ ಆ ತಿಥಿ ಬಂದಾಗ ದಿನದಿಂದ ದಿನಕ್ಕೆ ಚಂದ್ರನು ಕ್ಷೀಣ ಆಗ್ತಾ ಹೋಗ್ತಾನೆ. ಆ ಸಮಯದಲ್ಲಿ ಒಂದು ಆ ಸಮಯ ಅಂದ್ರೆ ಸಪ್ತಮಿಯಿಂದ ಪಂಚಮಿ ಒಳಗಾಗಿ ನಾವು ಒಂದು ಬೋರ್ ಅನ್ನೋದನ್ನ ಹಾಕ್ಸ್ಬೇಕಾಗತ್ತೆ, ಹಾಗೂ ಪಾಯಿಂಟ್ ಅನ್ನೋದು ಕೂಡ ಹಾಕ್ಸ್ಬೇಕಾಗತ್ತೆ. ಅದೇ ನಾವು ಒಂದು ಸಪ್ತಮಿ ತಿಥಿಯಲ್ಲಿ ಏನಾದ್ರು ನಾವು ಪಾಯಿಂಟ್ ಅನ್ನೋದು ಹಾಕ್ಸಿ ಕೃಷ್ಣ ಪಕ್ಷದ ಅಂದ್ರೆ ಒಂದು ಏನು ಹುಣ್ಣಿಮೆಯ ಹಿಂದೆ ಮುಂದೆ ಅಂದ್ರೆ ಒಂದು ಚತುರ್ದಶಿ ಹಾಗೂ ಒಂದು ಪ್ರಥಮದಲ್ಲಿ ಏನಾದ್ರು ಅದೇ ಹುಣ್ಣಿಮೆ ದಿನದಲ್ಲೂ ಬೇಕಾದ್ರೂ ನಾವು ಬೋರ್ ಅನ್ನೋದು ಹಾಕ್ಸಿದೆ ಆದ್ರೆ ನಮ್ಗೆ ಸಂಪೂರ್ಣವಾದ ನೀರು ಅಂದ್ರೆ 1.75ರಿಂದ 4 ಇಂಚಷ್ಟು ನಾವು ಹಾಕಿರೋತಕ್ಕಂಥ ಜಾಗದಲ್ಲಿ ಗ್ಯಾರಂಟಿ ನೀರು ಬಂದೇ ಬರುತ್ತೆ.
ಆದರೆ ಆ ಪಾಯಿಂಟಲ್ಲಿ ಅಷ್ಟು ನೀರಿದ್ದೇ ಆದರೆ ಆಯಿತು. ಏನು ಯಾವ ಸಮಯ ಅನ್ನೋದನ್ನ ತಮಗೆ ತಿಳಿಸಿದ್ದೀನಿ. ಹಾಗೂ ನಕ್ಷತ್ರದ ವಿಚಾರ ನಿಮ್ಮ ಜಾಗದಲ್ಲಿ ಇರತಕ್ಕಂಥ ಜ್ಯೋತಿಷ್ಯರು ಹಾಗೂ ಬ್ರಾಹ್ಮಣರ ಹತ್ರ ಹೋಗಿ ತಿಳ್ಕೊಳ್ಳಿ. ಏನು ಅಂದ್ರೆ ಅವತ್ತಿನ ದಿನ ಯಾವ ನಕ್ಷತ್ರ ಇದೆ, ಯಾವ ಒಂದು ತಿಥಿ ಏನಾದ್ರು ಗೊತ್ತಿಲ್ಲ ತಮ್ಗೇನಾದ್ರು ಅನ್ನೋದಾದ್ರೆ ಆ ತಿಥಿಯ ಬಗ್ಗೆನೂ ತಿಳ್ಕೊಳ್ಳಿ. ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ತಿಥಿ ಅನ್ನೋದು ಕೂಡ ಅಷ್ಟೇನೆ, ಸಪ್ತಮಿಯ ತಿಥಿ ಅಂದ್ರೆ ಶುಕ್ಲ ಪಕ್ಷದ ಅಮಾವಾಸ್ಯೆ ಆಗಿ ಸಪ್ತಮಿಯ ತಿಥಿ ನೀವೇನ್ ಒಂದು ಪಾಯಿಂಟ್ ಹಾಕ್ಸ್ಬೇಕಾಗಿರುತ್ತೆ. ಹುಣ್ಣಿಮೆಯ ಪಂಚಮಿ ಒಳಗಷ್ಟೇ ಒಂದು ಪಾಯಿಂಟ್ ಒಂದು ಏನು ಬೋರ್ ಅನ್ನೋದು ಕೊರಿಸ್ಬೇಕಾಗತ್ತೆ. ಅದು ತದನಂತರದ ಮೇಲೆ ಅಂದ್ರೆ ಸಪ್ತಮಿ ತಿಥಿ ಆ ಒಂದು ಪಂಚಮಿ ಕೃಷ್ಣ ಪಕ್ಷದ ಪಂಚಮಿ ಆದ್ಮೇಲೆ ಏನಾದರೂ ನೀವು ಪಾಯಿಂಟ್ ಹಾಕ್ಸಿದ್ದಲ್ಲಿ ಆ ಒಂದು ಸಮಯದಲ್ಲಿ ನಿಮ್ಗೆ ಪೂರ್ಣವಾದ ಮಾಹಿತಿ ಸಿಗಲ್ಲ. ಏನಂದ್ರೆ ಆ ಪಾಯಿಂಟ್ ಅನ್ನೋದು ಸರಿಯಾದವಾಗಿ ಸಿಗಲ್ಲ. ಯಾಕಂದ್ರೆ ಮತ್ತೆ ಹುಣ್ಣಿಮೆ ಹಿಂದೆ ಮುಂದೆ ಹಾಗೂ ಒಂದು ಅಮಾವಾಸ್ಯೆ ಹಿಂದೆ ಮುಂದೆ ಹಾಕ್ಸ್ರು ಪೂರ್ಣವಾಗಿ ಸಂಪೂರ್ಣವಾಗಿ ಕರೆಕ್ಟ್ ಒಂದು ಪೂರ್ಣವಾದ ಮಾಹಿತಿನೂ ಸಿಗಲ್ಲ. ಯಾಕಪ್ಪ ಅಂದ್ರೆ ನಮ್ಗೆ ಸರಿಯಾದಂಥ ಅಲೆ ಅಂದ್ರೆ ಪೂರ್ಣವಾದ ಅಲೆ ನಮ್ಗೆ ಸಿಗೋದು ಯಾವಾಗಪ್ಪ ಅಂದ್ರೆ ಸಪ್ತಮಿ, ಶುಕ್ಲ ಪಕ್ಷದ ಸಪ್ತಮಿಯ ನಂತರ ನಮ್ಗೆ ಪೂರ್ಣವಾದ ಒಂದು ಸತ್ಯಾಂಶದ ಅಲೆ ಸಿಗುತ್ತೆ. ಹಾಗೂ ಸುಳ್ಳಿನ ಅಲೆ ಅಂದ್ರೆ ಎರಡು ಅಲೆ, 2ರಿಂದ 5 ಒಂದು ಅಲೆಗಳು ಬರುತ್ತೆ ಆ ಲೈನ್ ಅನ್ನೋದು. ಅದು ಯಾವಾಗ ಬರುತ್ತಪ್ಪ ಅಂದ್ರೆ ಅಮಾವಾಸ್ಯೆ ಹಿಂದೆ ಮುಂದೆ ಹಾಗೂ ಒಂದು ಹುಣ್ಣಿಮೆಯ ಪೂರ್ಣಿಮೆಯ ಹಿಂದೆ ಮುಂದೆ ಬರುತ್ತೆ. ಅದು ಆ ಸಮಯದಲ್ಲಿ ಮಾತ್ರ ಬರುತ್ತೆ ಹೊರತು ಬೇರೆ ಸಮಯದಲ್ಲಿ ಬರಲ್ಲ. ಹಾಗಾಗಿ ನಮ್ಗೆ ಯಾವುದೇ ಸಮಯ ಆದ್ರೂ ನಾವು ತಿಳ್ಕೊಬೇಕಾಗಿರೋದು ಈ ಸಮಯ ಅಂದ್ರೆ ಹಿಂದೆ ಮುಂದೆ ಯಾವುದೇ ಕಾರಣಕ್ಕೂ ನಾವು ಚೆಕ್ ಮಾಡಿಸ್ಬಾರ್ದು ಅನ್ನೋದು. ಆಯ್ತು, ಈ ನಕ್ಷತ್ರ ತಿಥಿ ಅಂತೂ ನೀವು ತಿಳ್ಕೊಂಡ್ರಿ, ಆದ್ರೆ ಹಾಕ್ಸೋದಂಥ ವ್ಯಕ್ತಿ ಪಾಯಿಂಟ್ ಯಾರ ಹತ್ರ ಹಾಕ್ಸ್ಬೇಕು ಅನ್ನೋದು ತಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಯಿ ಹಿಡಿದು ಚೆಕ್ ಮಾಡೋರು ನಿಮ್ಗೆ ತಮ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿದ್ದಾರೆ. ಹಾಗೂ ಒಂದು ಕಪ್ಪು ಅಂದ್ರೆ ಒಂದು ವಿಳೆದೆಲೆಯಲ್ಲಿ ಕಪ್ಪು ಹಾಕೊಂಡು ಅಥವಾ ಒಂದು ಕಪ್ಪದ ಒಂದು ಶೇಷನ ಹಾಕಿ ಹುಡುಕಿ ಹೇಳೋರು ಇದ್ದಾರೆ. ಹಾಗೂ ಒಂದು ಏನೋ ಒಂದು ಕಾಪರ್ ರಿಂಗ್ ಹಾಕಿ ನೋಡಿ ಹೇಳೋರಿದ್ದಾರೆ. ಹಾಗೂ ಚಿನ್ನದ ಹಾಗೂ ಬೆಳ್ಳಿಯ ಒಂದು ಒಡವೆಯ ಮುಖಾಂತರ ಹೇಳೋರು ಇದ್ದಾರೆ. ಹಾಗೂ ಸಾಕಷ್ಟು ಜನಕ್ಕೆ ಈ ಒಂದು ಸೈನ್ಸಿನ ಮುಖಾಂತರ ಜಿಯೋಗ್ರಫಿ ಒಂದು ಆ ಒಂದು ವಿಡಿಯೋ ಒಂದು ಏನು ಒಂದು ಆ ಜಾಗದಲ್ಲಿ ಏನಾದ್ರು ನೀರಿದೆಯಾ ಇಲ್ಲವಾ ಅಂತ ನೋಡು ಹೇಳಿ ಇದ್ದಾರೆ. ಆದ್ರೆ ಏನೇ ಆದ್ರೂ ಕೂಡ ಅಷ್ಟೇ, ನಾವು ಯಾವತ್ತೇ ಆಗ್ಲಿ ಒಬ್ಬರ ಹತ್ರ ನಾವು ಚೆಕ್ ಮಾಡಿಸಿ ಇಮ್ಮಿಡಿಯೇಟ್ ಆಗಿ ನಾವು ಬೋರ್ ಅನ್ನೋದನ್ನ ಹಾಕ್ಸ್ಬಾರ್ದು. ಹಾಗಾಗಿ ಯಾವತ್ತೇ ಆಗ್ಲಿ ಒಬ್ಬರಿಂದ ಇಬ್ಬರು, ಅಟ್ಲೀಸ್ಟ್ ಒಂದು ಇಬ್ಬರಿಂದ ಮೂರು ಜನದ ಹತ್ರ ಸೇಮ್ ಪಾಯಿಂಟ್ ಅನ್ನೋದು ಹಾಕ್ಸ್ಕೊಡ್ಬೇಕಾಗತ್ತೆ. ಅಂದ್ರೆ ಅದೇ ಪಾಯಿಂಟ್ನ ಅವರು ತೋರಿಸ್ಬೇಕಾಗತ್ತೆ ಆ ಒಂದು ಸಮಯದಲ್ಲಿ ಅಷ್ಟೇ. ಅಂದ್ರೆ ಅದೇ ನಾವು ಒಂದು ಪರ್ಫೆಕ್ಟ್ ಅನ್ನೋದು ನಾವು ಕನ್ಫರ್ಮೇಶನ್ ಮಾಡ್ಕೋಬೇಕಾಗತ್ತೆ. ಆಯ್ತು, ಅವ್ರೇನೋ ಕನ್ಫರ್ಮ್ ಅನ್ನೋದು ಮಾಡಿದ್ರು ನಿಮ್ಗೆ ಹೇಗೆ ಕನ್ಫರ್ಮ್ ಮಾಡ್ಕೋಬಹುದು ಅನ್ನತಕ್ಕಂಥ ಮಾಹಿತಿ ಏನು, ನಿಮ್ಮ ಏನು ಆ ವ್ಯಕ್ತಿಗಳು ಒಂದು ತೋರಿಸಿದ್ದಾರಲ್ಲ ಜಾಗ, ಆ ಜಾಗದಲ್ಲಿ ಏನಾದರೂ ಹುತ್ತ ಇದೆಯಾ, ಅಥವಾ ಆಲದ ಮರ ಇದೆಯಾ, ಹಳ್ಳಿ ಮರ ಇದೆಯಾ, ಅಥವಾ ಈಚಲ ಮರ ಇದೆಯಾ ಅನ್ನತಕ್ಕಂಥ ಮಾಹಿತಿ ನಾವು ನೋಡ್ಬೇಕಾಗತ್ತೆ. ಆ ಮರಕ್ಕೂ ಈ ಒಂದು ಪಾಯಿಂಟ್ಗೂ ಸಹ ಏನಾದರೂ ಹತ್ತಿರದ ಒಂದು ಅಲೆಗಳ ಲಿಂಕ್ ಇದೆಯಾ ಅಂತಾನು ನಾವು ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ಲಿಂಕ್ ಅನ್ನೋದಿತ್ತು ಅಂದ್ರೆ ನಮ್ಗೆ ಅವ್ರು ತೋರಿಸಿದಂತ ಏನು ಒಂದು ಪಾಯಿಂಟ್ ಹಾಕಿದಾರೋ ಅಲ್ಲಿ ನಮ್ಗೆ ಸಂಪೂರ್ಣವಾಗಿ ನಮ್ಗೆ ನೀರ್ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ವಿಡಿಯೋ ತಮಗೆ ಸಾಕಷ್ಟು ವಿಚಾರ ತಿಳಿಸೇ ತಿಳಿಸುತ್ತೆ ಅನ್ನತಕ್ಕಂಥ ವಿಚಾರ ನಾನು ತಿಳಿದಿದ್ದೇನೆ. ಹಾಗಾಗಿ ಈ ವಿಡಿಯೋ ರೈತರಿಗೂ ಹಾಗೂ ರೈತರ ಮಕ್ಕಳಿಗೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.